ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಕರ್ನಾಟಕ 28 ಕ್ಲಿಯರ್ ಪಿಕ್ಚರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವಿವರಗಳನ್ನ ನಿಮ್ಮೆದುರಿಗಿಡೋದಕ್ಕಿಂತ ಮುಂಚೆ ಈಗಷ್ಟೇ ಬರ್ತಾ ಇರುವ ಬ್ರೇಕಿಂಗ್ ನ್ಯೂಸ್. ಒಂದು, ಸಚಿವ ನಾಗೇಂದ್ರ ರಾಜೀನಾಮೆ ಘೋಷಣೆ. ಇನ್ನೊಂದು, ನೂತನ ಎಂಪಿ ಕಂಗನಾ ರಾಣಾವತ್ ಮೇಲೆ ಹಲ್ಲೆ. ಚಂಡೀಗಢ ಏರ್ಪೋರ್ಟ್ನಲ್ಲಿ ಕಂಗನಾ ರಾಣಾವತ್ ಮೇಲೆ CISF ಪೇದೆಯಿಂದ ಹಲ್ಲೆ. ಮಂಡಿ ಲೋಕಸಭಾ ಕ್ಷೇತ್ರದಿಂದ ನಿನ್ನೆಯಷ್ಟೇ ಗೆದ್ದು ಸಂಸದೆಯಾಗಿದ್ರು ಕಂಗನಾ ರಾಣಾವತ್. ದೆಹಲಿಗೆ ಬರ್ತಾ ಇದ್ರು. ಎಲ್ಲ ಸಂಸದರನ್ನ ದೆಹಲಿಗೆ ಕರೆಯಲಾಗಿದೆ. ಆ ಪ್ರಕಾರ ದೆಹಲಿಗೆ ಬರ್ತಾ ಇದ್ರು ವಿಸ್ತಾರ ಏರ್ಲೈನ್ಸ್ನ ವಿಮಾನದಲ್ಲಿ. ವಿಮಾನ ಏರುವಾಗ ಬೋರ್ಡಿಂಗ್ ಗೇಟ್ ಹತ್ರನೇ CISF ಪೇದೆಯಿಂದ ಕಂಗನಾ ರಾಣಾವತ್ ಮೇಲೆ ಹಲ್ಲೆ. ಕುಲ್ವಿಂದರ್ ಕೌರ್ ಹಲ್ಲೆ ಮಾಡಿದ CISF ಪೇದೆ. ಕಾರಣ ಗೊತ್ತಾಗಿಲ್ಲ ಇನ್ನು. ಹಲ್ಲೆ ಮಾಡುವ ಸಂದರ್ಭದಲ್ಲಿ CISF ಪೇದೆ ಕುಲ್ವಿಂದರ್ ಕೌರ್ ಕೂಗಾಡಿದ್ದಾರೆ. ರೈತ ಪ್ರತಿಭಟನೆಯ ಸಂದರ್ಭದಲ್ಲಿ ಕಂಗನಾ ರಾಣಾವತ್ ರೈತರಿಗೆ ಅವಮಾನಕರ ಆಗುವ ಹೇಳಿಕೆಗಳನ್ನು ಕೊಟ್ಟಿದ್ರು ಅಂತ. ಮಂಡಿ ಕ್ಷೇತ್ರದ ನೂತನ ಸಂಸದೆ ಚಿತ್ರನಟಿ ಕಂಗನಾ ರಾಣಾವತ್ ಮೇಲೆ ಚಂಡೀಗಢ ಏರ್ಪೋರ್ಟ್ನಲ್ಲಿ ಹಲ್ಲೆ.
ಪೇದೆ ಕುಲ್ವಿಂದರ್ ಕೌರ್ ರೈತ ಪ್ರತಿಭಟನೆಯ ಸಂದರ್ಭದಲ್ಲಿ ಕಂಗನಾ ರಣಾವತ್ ರೈತರಿಗೆ ಅವಮಾನಕರ ಹೇಳಿಕೆಗಳನ್ನ ಕೊಟ್ಟರು ಅಂತ ಈಗ ಹಲ್ಲೆ ಮಾಡಿರುವುದಾಗಿ ಬರ್ತಾ ಇರುವ ಪ್ರಾಥಮಿಕ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.